ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಪ್ರೀತಿಯ ROOPA PRABHAKAR ಕಡೆಯಿಂದ, ಪ್ರೀತಿಯ ಸಂಧ್ಯಾ ಅವ್ರ ಕಡೆಯಿಂದ ನಿಮ್ಮೆಲ್ರಿಗೂ ಇವತ್ತಿನ ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸಂಧ್ಯಾ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಫೈನ್.
ಸೂಪರ್. ಸೊ ಸಂಧ್ಯಾ ಅವ್ರು ಬಂದಿದ್ದಾರೆ ಅಂದ್ರೆ ಒಂದು ಅಡಿಗೆ ಅಂತ ನಿಮ್ಗೆ ಈಗಾಗ್ಲೇ ಗೊತ್ತಾಗೋಗಿರುತ್ತೆ. ಎಸ್, ಥಂಬ್ನೈಲ್ ನೋಡಿರೋರ್ಗೆ ಏನ್ ಅಡಿಗೆ ಅಂತಾನೂ ಗೊತ್ತಾಗೋಗಿರಬಹುದು. ಎನಿವೇಸ್, ಆದ್ರೂ ಅವ್ರ ಬಾಯಲ್ಲೇ ನಾವು ಕೇಳ್ಬೇಕು ಇವತ್ತು ಯಾವ ರೆಸಿಪಿ ಮಾಡ್ತಿದ್ದಾರೆ ಅಂತ. ಅವ್ರು ಯಾವ ರೆಸಿಪಿ ಮಾಡ್ತಿದ್ದಾರೆ ಅಂತ ಕೇಳಕ್ ಮುಂಚೆ ಅಂದ ತಕ್ಷಣ ನಿಮಗೆ ಗೊತ್ತಾಗತ್ತೆ ಏನು ಅಂತ. ನೋಡಿ ಅಲ್ಲಿ ಸಂಧ್ಯಾ ಅವ್ರ ಕೈ ಹಿಂಗ್ ರೆಡಿ ಆಗೋಯ್ತು.
ಸಬ್ಸ್ಕ್ರೈಬ್ ಆಗ
ಎಕ್ಸಾಕ್ಟ್ಲಿ. ಪ್ಲೀಸ್ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನ್ ನಿಮಗೋಸ್ಕರ ಎಷ್ಟೆಲ್ಲ ರಿಸರ್ಚ್ ಮಾಡಿ ನಾನು ಪ್ರಶಾಂತು ಆ ಏನೋ ಒಂದಷ್ಟು ಜಾಗಗಳು ತೋರಿಸೋದಾಗಿರ್ಬಹುದು, ಇನ್ಫಾರ್ಮೇಶನ್ಸ್ ಕೊಡೋದಾಗಿರ್ಬಹುದು, ಅಥವಾ ನೋಡಿ ಈ ತರ ಹೊಸ ಹೊಸ ರೆಸಿಪಿಗಳನ್ನ ನಿಮಗೋಸ್ಕರ ನಮ್ ಸಂಧ್ಯಾ ಅವರು ಮತ್ತೆ ಇನ್ನೊಂದಷ್ಟು ಜನ ಎಲ್ಲ ಬಂದು ತೋರಿಸ್ತಿರ್ತಾರಲ್ವಾ, ಅದನ್ನೆಲ್ಲ ನಿಮಗೋಸ್ಕರ ಮಾಡ್ತಿರುವಾಗ ನಮಗೋಸ್ಕರ ಜಸ್ಟ್ ಒಂದು ಅಷ್ಟೇ, ಒಂದ್ ಬಟನ್ ಹಿಂಗ್ ಒಂದ್ ಟಚ್ ಮಾಡ್ಬಿಡಿ.
ಒಂದು ಸಬ್ಸ್ಕ್ರೈಬ್
ಓಕೆ, ಎನಿವೇಸ್, ಸೊ ಸಂಧ್ಯಾ ಅವರೇ ಇವತ್ತು ಯಾವ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ತುಂಬಾ ಸಿಂಪಲ್ ಆಗಿರುವಂಥದ್ದೇ, ಪುದೀನ ಚಟ್ನಿ ಪುಡಿ ಮಾಡ್ತಾ ಇದ್ದೇನೆ.
ಹ್ಮ್ ಓ ಲಾಸ್ಟ್ ಟೈಮ್ ನಾವು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡಿದ್ವಿ, ಈ ಸಲ ಪುದೀನ ಚಟ್ನಿ ಪುಡಿ.
ಹ್ಮ್ ಪುದೀನ ಚಟ್ನಿ ಪುಡಿ.
ಓಕೆ, ತಡ ಯಾಕೆ, ಅಡಿಗೆ ಮನೆಗೆ ಹೋಗೋಣ.
ಬನ್ನಿ.
ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗ್ ಮಾಡೋದು ಎಲ್ಲದನ್ನು ನೋಡೋಣ. ಕಮಾನ್. ಓಕೆ, ಪುದೀನ ಚಟ್ನಿ ಪುಡಿ ಇದು ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಹೇಳಿ ಸಂಧ್ಯಾ ಅವರೇ.
ಇದಕ್ಕೇನ್ ತುಂಬಾ ಸಿಂಪಲ್ ರೀ, ಏನು ಟೆನ್ಷನ್ ಇಲ್ಲ.
ಹಾ
ಎರಡು ಕಪ್ ಪುದೀನ ತಗೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಎರಡು ಥರ, ಆಮೇಲೆ ಒಣಕೊಬ್ಬರಿ ತುರಿ ಒಂದು ಕಪ್ಪು, ಆಮೇಲೆ ಆ್ಯಸ್ ಯೂಶುವಲ್ ಹುಣಸೆ ಹಣ್ಣು ಹಾಕಿ ಹಾಕ್ತೀವಿ, ಉಪ್ಪು, ಆಮೇಲೆ ಒಗ್ಗರಣೆಗೆ ಅರಿಶಿನ, ಇಂಗು, ಸಾಸಿವೆ, ಕರಿಬೇವು.
ಹ್ಮ್
ಚಟ್ನಿ ಪುಡಿಗೆ ಆ್ಯಸ್ ಯೂಶುವಲ್ ಬೆಲ್ಲ ಹಾಕೋರು ಹಾಕ್ಬೋದು, ನಾನು ಹಾಕ್ತೀನಿ. ಬೇಡ ಅಂದರೆ ಬೆ ಬೆಳ್ಳು ಹಾಕ್ಕೋಬೋದು, ಬೆಳ್ಳುಳ್ಳಿನೂ ಹಾಕ್ಕೋಬೋದು ಆ ಥರ.
ಓಕೆ, ಬೇಕು ಅನ್ನೋರು ಬೆಳ್ಳುಳ್ಳಿನೂ ಹಾಕ್ಬೋದು, ಇಂಗು ಬದಲು ಬೆಳ್ಳುಳ್ಳಿ ಹಾಕೋಬಹುದು. ಕರೆಕ್ಟ್. ಸೊ ನೋಡಿ, ಸಿಂಪಲ್ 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 ಅಂತಿದ್ದಾರೆ ಅಷ್ಟೇ, ಚಕ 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 ಅಂತ ಇಂಗ್ರೀಡಿಯೆಂಟ್ಸು ಹೇಳ್ಬಿಟ್ರು ಅವರು.
ಓಕೆ, ಹಾಂ, ಮೇನ್ ಇಂಗ್ರೀಡಿಯೆಂಟ್.
ಸೊ ಪುದೀನ ಮೇನ್ ಇಂಗ್ರೀಡಿಯೆಂಟ್ ಅಲ್ವಾ? ಪುದೀನ ಎರಡು ಕಪ್ ತಗೊಂಡಿದ್ದಾರೆ.
ಹ್ಞೂ
ಸೊ ಎನಿವೇಸ್, ಇವಾಗ ಫಸ್ಟ್ ಒಂದೊಂದೇ ಒಂದೊಂದೇ ಹುರ್ಕೋಬೇಕು.
ಒಂದೊಂದೇ ಹುರ್ಕೊಳ್ಳೋಣ. ಓಕೆ, ಮೆಜರ್ಮೆಂಟ್ ಬಗ್ಗೆನೂ ಮಾತಾಡೋಣ.
ಹುರ್ಕೊಳ್ತಾ ಹುರ್ಕೊಳ್ತಾ ಮೆಜರ್ಮೆಂಟ್ ಬಗ್ಗೆನೂ ಮಾತಾಡ್ತಾ ಹೋಗೋಣ.
ಓಕೆ,
ಫಸ್ಟ್ ಸ್ಟವ್ ಹಚ್ಚಿಸ್ಬೇಕು, ಆಮೇಲೆ ಬಾಣ್ಲೆ ಇಡಬೇಕು.
ಬಾಣಲಿ ಇಡಬೇಕು.
ಬೇಸಿಕ್ಸ್.
ಓಕೆ,
ಪುದೀನ ತೊಳೆದು ಚೆನ್ನಾಗಿ ಕಟ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀರ ಅಲ್ವಾ?
ಚೆನ್ನಾಗಿ ಹಾಗೆ ಇಟ್ಟಿದ್ದೀನಿ, ಎಲೆ ಎಲ್ಲ ತೆಗ್ದಿದ್ದೀನಿ ಅಷ್ಟೆ.
ಬರೀ ಎಲೆ ಎಲೆ ಮಾತ್ರ ಬಿಡಿಸ್ಕೊಂಡಿದ್ದೀರಾ.
ಓಕೆ, ಚೆನ್ನಾಗಿ ತೊಳೆದು ಸ್ವಲ್ಪ ಬಿಸಿಲು ಸ್ವಲ್ಪ ಅಂದರೆ ಹಾಂ, ಯಾಕಂದರೆ ಇವತ್ತು ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಸೊ ಅದಕ್ಕೆ ಅದೇನು ನೀರು ಬಿಸಿಲು ಅಂತಾರಲ್ಲ, ಎಳೆ ಬಿಸಿಲು, ಹಾಂ, ಆ ಥರ ಇದರಲ್ಲಿ ಇದು ಮಾಡಿದ್ದೀನಿ.
ಹ್ಮ್ ಹಾ, ಫುಲ್ ಒಣಗಿಸಿಲ್ಲ. ಹೌದು, ನೆರಳಲ್ಲಿ. ಹಾ, ಓಕೆ.
ಓಕೆ, ಹ್ಞೂ
ಮೆಣಸಿನ್ಕಾಯಿ ಇವ್ರು ಯಾವಾಗ್ಲೂ ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿರಬಹುದು, ಸಂಧ್ಯಾ ಅವರು ಎರಡು ತರ ಮೆಣಸಿನ್ಕಾಯಿ ತಗೊಳ್ತಾರೆ.
ಹ್ಞೂ
ಬ್ಯಾಡ್ಗೆ ಮೆಣಸಿನ್ಕಾಯಿ ಬಂದು ಬಣ್ಣಕ್ಕೆ, ಸೊ ಅದು ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಖಾರಕ್ಕೆ ರುಚಿಗೆ ಜಾಸ್ತಿ ಇರುತ್ತೆ ಅಷ್ಟೇ.
ಆ ಗುಂಟೂರು ಮೆಣಸಿನ್ಕಾಯಿ ಬಂದು ಖಾರಕ್ಕೆ, ರುಚಿಗೆ. ಕರೆಕ್ಟ್, ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾ, ಯಾಕಂದ್ರೆ ಬ್ಯಾಡಿಗೆ ನಾವು ಎಷ್ಟು ಹಾಕಿದ್ರು ಖಾರ ಏನ್ ಜಾಸ್ತಿ ಬರೋದಿಲ್ಲ.
ಬರಲ್ಲ ಬರಲ್ಲ, ಅದು ಬಣ್ಣ ಮಾತ್ರ ಬರುತ್ತೆ.
ಬಣ್ಣ.
ಹಾ, ಬಿಸಿಯಾಗಿದೆ ಬಾಣ್ಲಿ. ಈಗ ನೋಡಿ, ಕಡಲೆಬೇಳೆ ಫಸ್ಟ್ ಹಾಕೊತಾ ಇದ್ದೀನಿ ಒಂದು ಕಪ್ಪು. ಒಂದು ಈ ನಾನು ಯಾವ ಸ್ಪೂನಲ್ಲಿ ಹಾಕ್ತಾ ಇದ್ದೀನೋ ನೀವು ಯಾವ್ದ್ರಲ್ಲಿ ಹಾಕ್ತೀರೋ ಅದೇ ಅಳತೆ ಕರೆಕ್ಟಾಗಿ ಇಟ್ಕೊಳ್ಳಿ. ಓಕೆ, ಹ್ಮ್ ಎರಡು, ಮೂರು, ನಾಲ್ಕು, ನಾಲ್ಕೆ ನಾಲ್ಕೆ ಫುಲ್ ಫುಲ್ ನಾಲ್ ನಾಲ್ಕು.
ಓಕೆ, ಹಾ, ನಾಲ್ಕೇ ಅದು ಫುಲ್ ಫುಲ್ ಅಂತ ನೋಡಿದ್ರೆ ನಾಲ್ಕು ಬರುತ್ತೆ. ಹ್ಮ್
ಓಕೆ, ಹ್ಮ್ ಇದನ್ನ ಈಗ ಚೆನ್ನಾಗಿ ಬಾಡಿಸ್ಕೊಂಡು, ಅಂದ್ರೆ ಒಂದು ಡ್ರಾಪ್ ಎಣ್ಣೆನೂ ಹಾಕೋದಿಲ್ಲ.
ಹಾ, ಎಣ್ಣೆ ತುಪ್ಪ ಏನೂ ಇಲ್ಲ, Dry chutney ಪುಡಿ.
ಓಕೆ, ಎಣ್ಣೆ ಹಾ ಏನು ಹಾಕೋದಿಲ್ಲ, Dry ಚಟ್ನಿ ಪುಡಿ. ಓಕೆ, ಅನ್ಕೋಬೋದು ಏನಪ್ಪ ಬರೀ ಡ್ರೈ ಚಟ್ನಿ ಪುಡಿ ತೋರಿಸ್ತಾ ಇದ್ದೀರಾ ಅಂತ.
ಸೂಪರ್.
ಬಟ್ ಡ್ರೈ ಡ್ರೈ ಚಟ್ನಿ ಪುಡಿ ಮನೆಯಲ್ಲಿ ಇದ್ರೆ ನಮ್ಗೆ ಎಷ್ಟು ಸುಲಭ.
ಅಲ್ಲ, ನೀವು ಡ್ರೈ ಚಟ್ನಿ ಪುಡಿ ಅಂತ ಹೇಳ್ತೀರಾ, ಬಟ್ ಡ್ರೈ ಚಟ್ನಿ ಪುಡಿ ಅದನ್ನ ಹೇಗೆ ಉಪಯೋಗಿಸ್ಬೋದು ಅನ್ನೋದನ್ನು ತೋರಿಸ್ಬಿಟ್ಟಿದ್ದೀರಾ.
ಹ್ಮ್
ಆಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಲಾಸ್ಟ್ ಎಪಿಸೋಡ್ ಸಂಧ್ಯಾ ಅವ್ರು ಮಾಡಿದ್ದು ನುಗ್ಗೆ ಸೊಪ್ಪಿನ ಆಲ್ ಇನ್ ಒನ್ ಚಟ್ನಿ ಪುಡಿ ಮಾಡಿದ್ದು, ಡ್ರೈ ಪೌಡರ್ ಮಾಡಿದ್ದು. ಅದನ್ನ ಚಟ್ನಿ ತರ ಕೂಡ ಹೇಗೆ ಉಪಯೋಗಿಸ್ಬೋದು ಅನ್ನೋದು ತೋರಿಸಿದ್ದಾರೆ. ಎಪಿಸೋಡ್ ನೋಡಿದ್ರೆ ನಿಮ್ಗೆ ಅರ್ಥ ಆಗೋಗಿರುತ್ತೆ. ಎಪಿಸೋಡ್ ನೋಡಿಲ್ಲ ಅಂದ್ರೆ ಪ್ಲೀಸ್ ಆ ವಿಡಿಯೋನ ಒಂದ್ಸಲ ಚೆಕ್ ಮಾಡಿ. ಓಕೆ, ಅದೇ ತರ ಇದನ್ನು ಮಾಡ್ಕೋಬೋದಾ?
ಯಾ ಖಂಡಿತ ಪುದೀನ ಕೂಡ ಆ ಥರ ಮಾಡ್ಕೋಬಹುದು.
ಹಾ, ಸೂಪರ್. ಆದ್ರೆ ಹೇಳ್ಬೇಡಿ ಏನ್ ಮಾಡಿದ್ವಿ ಅಂತ, ಯಾಕಂದ್ರೆ ಲಾಸ್ಟ್ ವಿಡಿಯೋ ನೋಡಿಲ್ದೇ ಇರೋರು ನೋಡ್ಲಿ.
ನೋಡ್ಲಿ, ಚೆನ್ನಾಗಿ ನೋಡ್ಲಿ, ಓಕೆ, ಮಿಸ್ ಮಾಡದೆ ನೋಡ್ಲಿಪ್ಪ.
ಹ್ಮ್ <laughs> ಹೌದು.
ಓಕೆ, ಇದು ಚೆನ್ನಾಗಿ ಕಂದು ಬಣ್ಣ ಬರಬೇಕು.
ಹಾ
ಓಕೆ, ಆಮೇಲೆ ಇದಕ್ಕೆ ಇನ್ನೊಂದು ಗೊತ್ತಾ, ಇನ್ನೊಂದು ವಿಷಯ ಹೇಳ್ತೀನಿ. ಈಗ ನಾವು ಇದಕ್ಕೆ ಉದ್ದಿನ ಬೇಳೆ ಕಡಲೆಬೇಳೆ ಯೂಸ್ ಮಾಡಿದ್ದೀವಿ.
ಹಾ,
ಇದ್ರ ಜೊತೆಗೆ ಹೆಸರು ಬೇಳೆನೂ ಮಿಕ್ಸ್ ಮಾಡ್ಕೋಬಹುದು. ಹೆಸರು ಬೇಳೆ ಯೂಸ್ ಮಾಡ್ಬೋದು, ತೊಗರಿ ಬೇಳೆನೂ ಇಷ್ಟು ಹಾಕೋಬಹುದು ಹಾಕೋಬಹುದು ಹಾಕೋಬಹುದು.
ಓ, ತೊಗರಿ ಬೇಳೆನೂ ಹಾಕೋಬೋದಾ? ಬಟ್ ಟೇಸ್ಟ್ ಚೇಂಜ್ ಆಗಲ್ವಾ?
ಟೇಸ್ಟ್ ಸ್ವಲ್ಪ ಅಂದ್ರೆ ನಿಮ್ಗೊಂಥರ ಇದು ಬರುತ್ತಲ್ವಾ, ಹ್ಮ್ ಹ್ಮ್ ಏನಂತೀವಿ ನಾವು, ಈ ಗೋಧಿದೆಲ್ಲ ಹಾಕಿ ಮೆಂತ್ಯದ ಹಿಟ್ಟು ಬರುತ್ತಲ್ವಾ, ಆ ತರ ಬರುತ್ತೆ.
ಹಾ, ಮೆಂತ್ಯದ ಹಿಟ್ಟು. ಹಾ, ಸೊ ಸ್ವಲ್ಪ ರುಚಿ ಬದಲಾಗತ್ತೆ.
ಅದರಲ್ಲಿ ಮೆನ್ ಬದಲಾಗತ್ತೆ, ಮೆಂತ್ಯ ಒಂದಿರಲ್ಲ ಅಷ್ಟೇ. ಓಕೆ,
ಹಾ, ನಂಗೆ ಗೊತ್ತಿಲ್ಲ ಮೆಂತ್ಯದ ಹಿಟ್ಟು ಹೆಂಗ್ ಮಾಡೋದು ಗೊತ್ತಿಲ್ಲ. ನಂಗೆ ಮೆಂತ್ಯದ ಹಿಟ್ಟು ತುಂಬಾ ಇಷ್ಟ.
ಹೌದಾ, ಒಂದಿನ ಮಾಡಿ ತೋರಿಸ್ತೀನಿ. ಆ ಒಂದಿನ ಮಾಡಿ ತೋರಿಸ್ತೀನಿ ನಿಮ್ಗೆ, ಅವತ್ತೇ ಪ್ರಾಮಿಸ್ ಮಾಡಿದ್ದೆ ಮಾಡ್ತೀನಿ.
ಹಾ, ಮೆಂತ್ಯದ ಹಿಟ್ಟು ಸಖತ್ತಾಗಿರುತ್ತಲ್ಲ.
ಆ, ತುಂಬಾ ಚೆನ್ನಾಗಿರತ್ತೆ ಮೆಂತ್ಯದ ಹಿಟ್ಟು.
ಹಾ, ನಂಗೆ ಇಷ್ಟ, ಬಟ್ ನಂಗೆ ಮಾಡಕ್ ಬರಲ್ಲ ಅದು.
ಹೌದಾ?
ಹ್ಮ್.
ಈ ಪೌಡರ್ ಇದೆಯಲ್ಲ, ಈ ಪೌಡರ್ನ ನಾವು ಪಲ್ಯದ ಪುಡಿ ತರ ಕೂಡ ಯೂಸ್ ಮಾಡ್ಬೋದು.
ಓ ಹೌದಾ?
ಅಂದ್ರೆ ನಿಮ್ಗೆ ಪುದೀನ ಫ್ಲೇವರು ಕೆಲವ್ರಿಗೆ ಇಷ್ಟ ಆಗತ್ತೆ. ಓಕೆ, ಪುದೀನ ರೈಸ್ಗೆ, ಪುದೀನ ಇದಕ್ಕೆ ಆಗತ್ತಲ್ವಾ, ಆ ತರ ಅದನ್ನ ಕೂಡ ಯೂಸ್ ಮಾಡ್ಕೋಬಹುದು.
ಹಾ ಹೌದು, ಕರೆಕ್ಟ್. ಓ, ಅಂದ್ರೆ ಇವಾಗ ನೀವು ಡ್ರೈ ಪೌಡರ್ ಮಾಡ್ತೀರಾ, ಇದಕ್ ಬೇಕಾದ್ರೆ ಒಗ್ಗರಣೆ ಹಾಕ್ಬಿಟ್ಟು ನಾವ್ ಒಂದ್ ರೈಸ್ ಬಾತ್ ಮಾಡ್ಬಿಡ್ಬೋದು.
ಮಾಡ್ತೀವಿ, ಒಂದ್ ರೈಸ್ ಬಾತ್ ಮಾಡ್ಕೊಡ್ಬೋದು.
ಸೂಪರ್.
ನಿಮ್ಗೆ ಅವ್ರ ಮಕ್ಳಿಗೆ ಇಷ್ಟ ಆಗೋ ಆಲೂಗಡ್ಡೆ, ಬದ್ನೆಕಾಯಿ, ಬದ್ನೆಕಾಯಿ ಅಲ್ಲ ಇದು ಬೀನ್ಸ್, ಬೀನ್ಸ್ ಹಾಕ್ಬಿಟ್ಟು ಮಾಡ್ಕೊಟ್ರು ಪುದೀನ, ಅದು ಪುದೀನ ಪಲಾವ್ ತರ, ಅಂದ್ರೆ ಪಲಾವ್ ಅಲ್ಲ, ಪಲಾವ್ ಮಸಾಲೆ ಅಲ್ಲ, ಪುದೀನ ರೈಸ್ ಬಾತ್ ತರನು ಆಗತ್ತೆ.
ಹೌದು. ಹಾ, ಸೂಪರ್.
ತರಕಾರಿ,
ಆಲೂಗಡ್ಡೆ, ಹುರುಳಿಕಾಯಿ, ಕ್ಯಾರೆಟ್ ಬೇಕನ್ನೋರು ಬಟಾಣಿ, ಕ್ಯಾಪ್ಸಿಕಮು ಏನೋ ನಿಮ್ ಇಷ್ಟ.
ಕ್ಯಾರೆಟ್ ಏನ್ ಬೇಕಾದ್ರೂ ಹಾಕೋಬಹುದು.
ಹಾ, ಸೂಪರ್.
ಓಕೆ, ಆ ತರ ಅಂದ್ರೆ ಏನಾಗತ್ತೆ ಅಂದ್ರೆ ಪುದೀನ ಕೆಲವು ತರಕಾರಿಗೆ ಮ್ಯಾಚ್ ಆಗತ್ತೆ, ಅದು ಎಲ್ಲದಕ್ಕೂ ಮ್ಯಾಚ್ ಆಗೋದಿಲ್ಲ ಅದು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಓಕೆ ನೋಡಿ, ಇದು ಆಗ್ತಾ ಇದೆ ಒಂದ್ ಸ್ವಲ್ಪ.
ಏನಂದ್ರೆ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲೇ ಹುರಿಬೇಕು.
ಮೀಡಿಯಂ ಫ್ಲೇಮಲ್ಲೇ ಬಾಡಿಸ್ಬೇಕು. ಅವಾಗ ಅದು ಚೆನ್ನಾಗಿ ಎಲ್ಲದಕ್ಕೂ ಎಲ್ಲ ಬೇಳೆ ಇನ್ ಚೆನ್ನಾಗಿ ಫ್ರೈ ಆಗತ್ತೆ, ಮೇನ್ ಸಮವಾಗಿರುತ್ತೆ.
ಹೌದು, ಸಮವಾಗಿ ಅಲ್ವಾ?
ಇದಾಗಿದೆ, ಇದನ್ನ ತಗೊಂತೀನಿ.
ಆಗಿದೆಯಾ?
ಓಕೆ ನೋಡಿ, ಕಂದು ಬಣ್ಣಕ್ಕೆ ಬಂದಿದೆ, ಗೊತ್ತಾಗ್ತಿದ್ಯಾ?
ಹಾ, ಬಿಸಿ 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 ಇದೆ, ಆರ್ಬೇಕು.
ಬಿಸಿ ಇದೆ, ಆರ್ಬೇಕು. ಇದನ್ನು ಸೇಮ್ ಅದೆಷ್ಟು ಕ್ವಾಂಟಿಟಿ ತಗೊಂಡು ಅಷ್ಟೇ ಕ್ವಾಂಟಿಟಿ ಮೂರು ಕಪ್ಪು, ಮೂರು ನಾಲ್ಕು ಹಾಕಿದ್ದು ನಾಲ್ಕು ಇದು ಹಾಕ್ತೀನಿ.
ನಾಲ್ಕು ಹಾಕಿದ್ವಿ.
ಓಕೆ, ಒಂದು, ಎರಡು, ಮೂರು, ನಾಲ್ಕು.
ಹ್ಮ್
ಓಕೆ, ಹಾ ಉದ್ದಿನ ಬೇಳೆ, ಹ್ಞೂ ಉದ್ದಿನ ಬೇಳೆ ನಾಲ್ಕು ಸ್ಪೂನ್.
ಕಡಲೆಬೇಳೆ, ಉದ್ದಿನಬೇಳೆ. ಕಡಲೆಬೇಳೆ ನಾಲ್ಕು ಸ್ಪೂನು, ಉದ್ದಿನಬೇಳೆ ನಾಲ್ಕು ಸ್ಪೂನು.
ಓಕೆ ನೋಡಿ, ಇದು ಉದ್ದಿನ ಬೇಳೆ ನೋಡಿ, ಇದಾಯ್ತು.
ಹಾ
ನೋಡಿ, ಇದು ಕಂದು ಬಣ್ಣ ಬಂದಿದೆ.
ಹ್ಮ್
ಓಕೆ, ಈಗ ಪುದೀನಾನ ಪುದೀನಾನ ಬಾಡ್ಸೋಣ.
ಹಾ ಓ ನೈಸ್. ಎರಡು ಕಪ್ಪು ಹಾಕೊಂಡ್ಬಿಡ್ತೀರಾ?
ಎರಡು ಕಪ್ಪು ಹಾಕೊಂಬಿಡೋಣ.
ಏನು ಹಾಕೊಳ್ದೆ Dry.
Dry.
ಇದು ನಿಮ್ಮ ಮನೇಲಿ ಯಾರಿಗೆ ತುಂಬಾ ಇಷ್ಟ ಪುದೀನ ಚಟ್ನಿ ಪುಡಿ?
ಆ್ಯಕ್ಚುಲಿ ಪುದೀನ ಪಲಾವ್, ಪುದೀನ ಚಟ್ನಿ ಪುಡಿ ಮನೇಲಿ ಎಲ್ರಿಗೂ ಇಷ್ಟನೇ ಆಗತ್ತೆ. ಓಕೆ, ನಾನು ಪಲ್ಯಗಳಿಗೆಲ್ಲ ಮಾಡಿದಾಗ ಒಂದು ಸ್ಪೂನ್ ಹಾಕ್ತೀನಿ.
ಓ ಹೌದಾ?
ರೈಸ್ ಬಾತ್ ಮಾಡಿದಾಗ ಅವಳು ಕ್ಯಾರಿಯರಿಗೆ ಬೇಕಾದಾಗ ರೈಸ್ ಬಾತಿಗೆ ಇದು ಒಂದಷ್ಟು ಬೀನ್ಸ್ ಜಾಸ್ತಿ ಹಾಕ್ತೀನಿ.
ಹಾ, ಸೊ ಒಂಥರ ನಿಮ್ಮ ಮಗಳ ಫೇವ್ರೇಟ್ ಜಾಸ್ತಿ ಅಂತ ಹೇಳ್ಬೋದು.
ಫೇವ್ರೆಟ್ ಫೇವ್ರೆಟ್. ಇದೆಲ್ಲ ನಮ್ಮ ಹಳೆ ಕಾಲದ್ದು ರೀ. ಈ ಚಟ್ನಿ ಪುಡಿಗಳೆಲ್ಲ ಹಳೆ ಕಾಲದ್ದು.
ಹೌದು,
ನಮ್ಮ ಅಜ್ಜಿ ತಾತ ಎಲ್ಲ ತಿಂದು ಎಷ್ಟು ಗಟ್ಟಿ ಮುಟ್ಟಿಯಾಗಿಲ್ವಾ ನೋಡಿ.
ಕರೆಕ್ಟ್.
ಆಗ್ಲೇ ನೋಡಿ ಎಷ್ಟು ಕಮ್ಮಿ ಆಯ್ತು ನೋಡಿದ್ರ.
ಹೌದು, ಫುಲ್ ಶ್ರಿಂಕ್ ಆಗೋಯ್ತು,
ಹಾ, ಶಿಂಕಾಯ್ತು. ತುಂಬಾ ಬಾಣ್ಲಿ ತುಂಬಾ ಇತ್ತು,
ಈ ಕಾಲ್ ಭಾಗ ಆಗಿದೆ.
ಕಾಲ್ ಭಾಗ ಆಯ್ತು ನೋಡಿ,
ಬಟ್ ಪುದೀನ ಒಂದೇನಂದ್ರೆ ಫ್ಲೇವರ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಸ್ಟ್ರಾಂಗ್ ಆಗಿರತ್ತೆ. ಇದ್ರಲ್ಲಿರೋ ತೇವಾಂಶ ಎಲ್ಲ ಹೋಗ್ತಾ ಇದೆ, ಗರಿ ಗರಿ ಆಗ್ತಾ ಇದೆ.
ಹೌದು,
ಸ್ವಲ್ಪ ಇದಾಗ್ತಿದೆ.
ನೋಡ್ತಾ ಇದ್ದೀರಾ ತುಮಕೂರು episode?
ಓ, ತುಂಬಾ ಚೆನ್ನಾಗಿ ಬರ್ತಿದೆ ತುಮಕೂರ್ದುನು.
Nice,
almost ನೀವು ಬೆಂಗಳೂರಲ್ಲಿ ತೋರಿಸಿರೋ ಕಡೆ ಎಲ್ಲಾನು ಹೋಗಿ ಒಂದ್ಸರಿ ಟೇಸ್ಟ್ ನೋಡ್ತಾ ಇರ್ತೀವಿ. ತುಮಕೂರ್ಗೆ ಈ ಸರಿ ಹೋದಾಗ ಖಂಡಿತ ಅಲ್ಲಿ ಹೋಗಿ ಟೇಸ್ಟ್ ಮಾಡಿ ಮಾಡ್ತೀವಿ.
thank you thank you.
Okay,
ಹಾಗೆ ನೋಡಿ, ನಾವು ಮಂಡ್ಯ ತೋರಿಸಿದ್ವಿ, ತುಮಕೂರು ತೋರಿಸಿದ್ವಿ. ನಿಮಗೂ ಬೇರೆ ಯಾವ್ದಾದ್ರು ಊರ್ದು ರೆಸಿಪೀಸ್, ಸಾರಿ ಹೋಟೆಲ್ಗಳು ಅಥವಾ ಈ ತರ ವಿಶೇಷ ಜಾಗಗಳು ನೋಡ್ಬೇಕು ಅಂತ ಆಸೆ ಇತ್ತು ಅಂದ್ರೆ ಕಮೆಂಟ್ ಮಾಡಿ ಆಯ್ತಾ? ಅಂಡ್ ನಿಮ್ಮೂರೇ ಆಗಿರ್ಬೋದು ಅದು.
ಅಲ್ಲೇ ಹಾ ಅಲ್ಲೇ ಬಂದು ಶೂಟಿಂಗ್ ಮಾಡ್ಬೋದಲ್ವಾ?
ಹೌದು, ಸೊ ಎಲ್ಲೆಲ್ಲಿ ನಾನು ವಿಸಿಟ್ ಮಾಡ್ಬೇಕು ಅಂತ ನಿಮ್ಗೆ ಆಸೆ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ಆಯ್ತಾ?
ಹ್ಮ್,
ಮೆಜಾರಿಟಿ ಯಾವ ಊರು ಬರುತ್ತೋ ಅದಕ್ಕೆ ಪ್ಲಾನ್ ಮಾಡ್ತೀವಿ. ಏನಂತೀರ ಪ್ರಶಾಂತ್? ಹಿಂದೆಯಿಂದ ಹಿಂಗ್ ಥಮ್ಸ್ ಅಪ್ ಬಂದ್ಬಿಡ್ತಾರೆ.
ಸೂಪರ್.
ಸೂಪರ್
ನೋಡಿ, ಇದು ಇದಾಗಿದೆ, ಆಯ್ತು ನೋಡಿ.
ಆಯ್ತಲ್ಲ? ನಾನು ನಿಮಗೋಸ್ಕರ ಇದನ್ನ ಹಿಡಿಯುವೆ.
ವಾವ್, ಸೂಪರ್. ನೋಡಿ, ಒಂದ್ ಬಾಣ್ಲಿ ತುಂಬಾ ಇದ್ದಿದ್ ನೋಡಿ ಹೇಗ್ ಶಿಂಕ್ ಆಗಿದೆ ಅಲ್ವಾ?
ಅದೇ ಈಗ ಒಂದು ಇದ್ರು ಬಂತಷ್ಟೇ, ಫುಲ್ಲು
ಒಂದು ಕಪ್ಪು, ಅರ್ಧ ಕಪ್ಪು ಬಂತು.
ಕರೆಕ್ಟ್ ಆಗಿ ಅದನ್ನ ನೋಡಿದ್ರೆ ಒಂದ್ ಜಾಲರ ಬರುತ್ತಷ್ಟೇ. ಈಗ
ಹಾ, ಅಷ್ಟೇ ಅಷ್ಟೇ.
ಪಾ ಘಮ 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 ಅಂತದೆ ಪುದೀನ ಅಲ್ವಾ?
ಪುದೀನ ಪುದೀನನೇ ರೀ ಅಲ್ಲ?
ಏ ಒಣಮೆಣ್ಸಿನ್ಕಾಯಿ ಒಣ ಕೊಬ್ಬರಿನ?
ಆ ಒಣ ಇದು ಇದನ್ನೇ ಹಾಕೋಣ. ಓಕೆ, ಆ ಒಣ ಮೆಣಸಿನ್ಕಾಯಿ ಎರಡು ಹಾಕ್ಬಿಡೋಣ.
ಒಣಮೆಣ್ಸಿನ್ಕಾಯಿ ಅಲ್ವಾ? ಎರಡು ಹಾಕ್ಬಿಡ್ಲಾ? ಎಷ್ಟು ತಗೊಂಡಿದ್ದೀರಾ?
ಇದು ಬಂದು ಒಂದು ಇಪ್ಪತ್ತಿದೆ.
ಹ್ಮ್
ಓಕೆ, ಇಪ್ಪತ್ತು ಕಾಯಿ. ಇದೊಂದು ಅಷ್ಟು ಹಾಕ್ಬಿಡಿ, ಒಂದು ಆರು ಕಾಯಿ ಇದೆ ಇದರಲ್ಲಿ.
ಓಕೆ, ಹೌದಾ?
ಓಕೆ, ಗುಂಟೂರು.
ಗುಂಟೂರು ಒಂದು ಇಪ್ಪತ್ತು, ಬ್ಯಾಡ್ಗೆ ಒಂದು ಆರು.
ಹಾಂ, ಸಾರಿ, ಉಲ್ಟಾ ಹೇಳ್ಬಿಟ್ಟೆ.
ಹ್ಮ್ ಹಾ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಈಗ ಘಾಟ್ ಬರುತ್ತೆ ಪ್ರಶಾಂತಿಗೆ, ಒಣಮೆಣಸಿನ್ಕಾಯಿ ಘಾಟ್.
ಹಾಂ, ಇದ್ರಲ್ಲಿ ಬೇರೆ ಇನ್ನೇನು ಮಸಾಲ ಹಾಕ್ತಾ ಇಲ್ಲ. ಆ, ಮೆಣಸು ಮೆಂತ್ಯ ಏನೂ ಇಲ್ಲ. ಅದು ಬೇರೆ ತರ ಇನ್ನೊಂದಿನ ಮಾಡ್ತೀನಿ ಆ ಮಸಾಲ.
ಹಾ ಸೂಪರ್ ಸೂಪರ್.
ಓಕೆ,
ನೋಡಿ, ಇಷ್ಟೇ ಇಷ್ಟು ಒಣಮೆಣಸಿನ್ಕಾಯಿ ನಾವು ಮನೆಯಲ್ಲಿ ಹುರಿದ್ರೆ ಘಾಟ್ ಎಷ್ಟು ಬರುತ್ತೆ ಅಲ್ವಾ?
ಹಾ
ಅದೇ ಪ್ರತ್ಯಂಗಿರಿ ದೇವಸ್ಥಾನದಲ್ಲಿ ಒಣಮೆಣಸಿನಕಾಯಿ ಹೋಮ ಮಾಡ್ತಾರೆ.
ಹಾ
ಒಣಮೆಣಸಿನ್ಕಾಯಿ ಹೋಮ ಮಾಡಿದಾಗ ಕೂಡ ಘಾಟ್ ಬರೋದಿಲ್ಲ. ದೇವಿದು ಏನೊಂದು ಪವರ್ ಇರುತ್ತಲ್ಲ ನಿಜವಾಗ್ಲೂ.
ಮಹಿಮೆ
ಸೊ ಸಾಕಷ್ಟು ಜನ ಪ್ರತ್ಯಂಗಿರಿ ದೇವಸ್ಥಾನ ನೋಡಿದೀರಾ ಅಂತ ಅನ್ಕೊಂಡಿದೀನಿ. ಇದು ಜಸ್ಟ್ ಒಂದು ಇನ್ಫಾರ್ಮೇಶನ್, ಅಂದ್ರೆ ನನಗೆ ಅನ್ಸಿದ್ದನ್ನ ಹೇಳ್ತಾ ಇದೀನಿ ಅಷ್ಟೇ. ನಮ್ಮ ಮನೆ ಹತ್ರನೇ ಪ್ರತ್ಯಂಗಿರಿ ದೇವಸ್ಥಾನ ಇದೆ.
ಹ್ಮ್
ನಾನು ಆಕ್ಚುಲಿ ಇನ್ಫ್ಯಾಕ್ಟ್ ಅಲ್ಲಿಗೆ ಬಂದ್ಮೇಲೆ ಅಲ್ವಾ ನಾವು ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ತನಕ ನನಗೂ ಗೊತ್ತಿರ್ಲಿಲ್ಲ. ನನಗೆ ಆಶಾಲತಾ ಆಂಟಿ, ನಮ್ಮ ಆರ್ಟಿಸ್ಟ್ ಇದಾರಲ್ಲ ಹಿರಿಯ ನಟಿ ಆಶಾಲತಾ ಆಂಟಿ, ಅವರು ನನಗೆ ಪ್ರತ್ಯಂಗಿರಿ ದೇವಸ್ಥಾನದ ಬಗ್ಗೆ ಹೇಳಿದ್ದು. ಅಂಡ್ ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ, ನೆಮ್ಮದಿ ಸಿಗುತ್ತೆ ಮನ್ಸಿಗೆ. ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ. ಆ, ಇನ್ ಹೆಚ್ಚಿಗೆ ಏನ್ ಹೇಳಕ್ ಇಷ್ಟಪಡಲ್ಲ ನಾನು. ದೇವಸ್ಥಾನಗಳಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲೂ ಪವರ್ ಇದ್ದೇ ಇರತ್ತೆ. ಸೊ ಈ ತರ ಕೆಲವೊಂದು ವಿಶೇಷ ವಿಶೇಷ ಇರೋ ಅಂಥದ್ದು ನಿಜವಾಗ್ಲೂ ಅಮಾವಾಸ್ಯೆಗೆ ಎಲ್ಲ ಇಲ್ಲಿ ಮೆಣಸಿನ್ಕಾಯಿ ಹೋಮ ಮಾಡ್ತಾರೆ.
ಇರತ್ತೆ, ಸ್ಪೆಷಲ್ ಇರತ್ತೆ ನೋಡಿ. ವಾ, ಸೂಪರ್. ಹೋಗ್ ಹೋಗಿ ಬರ್ತೀನಿ ಇವತ್ತು ಸಾಯಂಕಾಲನೇ.
ಹೋಗ್ ಬನ್ನಿ.
ಓಕೆ, ನೋಡಿ ಇದು ಚೆನ್ನಾಗಿ ಬಾಡಿದೆ.
ಹಾ,
ಓಕೆ, ಈಗ
ಆಫ್ ಮಾಡಿ ಒಣಮೆಣಸಿನ್ಕಾಯ
ಆ ಆ ಇದು ಕೊಬ್ಬರಿ ಹಾಕ್ಬಿಡಿ.
ಆಫ್ ಮಾಡೋದ್ ಬೇಡವಾ?
ಆಫ್ ಮಾಡಿಬಿಡಿ, ಆಫ್ ಮಾಡೋಣ, ಯಾಕಂದರೆ ಅದು ಹೀಟ್ ಆಗಿರುತ್ತಲ್ಲ.
ಆಫ್ ಮಾಡೋಣ. ಹೌದು,
ಘಾಟಾಯ್ತು
ಮಾತಾಡಿದ್ರೆ ಕೆಮ್ಮು ಬರುತ್ತೆ, ಅದಕ್ಕೆ ಮಾತಾಡ್ದಿರ ಇದ್ವಿ.
ಮಾತಾಡ.
ನೈಸ್, ಎಷ್ಟು ಬೇಗ ಕೆಂಪಾಗೆ ಹೋಯ್ತಿದ್ದು.
ಹಾ ನೋಡಿ, ಇನ್ನೇನು ಬೇಡ ಬೇಡ.
ಇದಕ್ಕೇನಾದ್ರೂ ಹಾಕ್ಬೇಕಾ ಈಗ? ಬೇಡವಾ?
ಇನ್ನ
ಹ್ಮ್ ನೈಸ್, ಚೆನ್ನಾಗಿ ಕೆಂಪಾಗೋಯ್ತು.
ತೆಗ್ದು ತಕೊಂಬಿಡೋಣ. ಓಕೆ, ತೆಂಗಿನ ತುರಿ ಎಷ್ಟು ಬೇಕಾದ್ರೂ ಹಾಕೋಬೋದು. ನಾನು ಒಂದು ಕಪ್ ಹಾಕಿದ್ದೀನಿ, ಅದು ಎಷ್ಟು ಹಾಕಿದ್ರೂ ರುಚಿ ಇರತ್ತೆ.
ಓಕೆ, ಒಂದ್ಸಲ ಜಸ್ಟ್ ಬ್ರೀಫ್ ನಿಮ್ಗೆ ಏನೇನ್ ಹಾಕಿದೀವಿ ಅಂತ. ಕಡಲೆಬೇಳೆ ನಾಲ್ಕು ಸ್ಪೂನು, ಉದ್ದಿನಬೇಳೆ ನಾಲ್ಕು ಸ್ಪೂನು, ಮೆಂತ್ಯ ಸಾರಿ ಪುದೀನ ಎರಡು ಕಪ್ಪು, ಒಣಕೊಬ್ಬರಿ ಒಂದ್ ಕಪ್ಪು, ಬ್ಯಾಡಿಗೆ ಮೆಣಸಿನ್ಕಾಯಿ ಆರು, ಗುಂಟೂರು ಮೆಣಸಿನ್ಕಾಯಿ ಇಪ್ಪತ್ತು.
ಹ್ಮ್ ಹ್ಮ್ ಹ್ಮ್
ಇಷ್ಟನ್ನು ಹುರ್ಕೊಂಡಿದೀವಿ ಈಗ.
ಹ್ಮ್ ಈಗ ಸ್ಪೆಷಲ್ ಆಗಿ ಹುಣಸೆ ಹಣ್ಣು ನೋಡಿ, ಒಂದಿಷ್ಟೇ ಎಷ್ಟು ತಗೊಂತೀನಿ.
ಹಾ ನೋಡಿ, ಓ
ಓಕೆ, ಬೇಗನೂ ಇದಾಗತ್ತೆ ಹುಣಸೆ ಹಣ್ಣು
ಹುಣಸೆ ಹಣ್ಣು ನೀಟಾಗಿ ಈಸಿಯಾಗಿ ಫ್ರೈ ಆಗ್ಬಿಡುತ್ತೆ.
ಈಸಿಯಾಗಿ ಬೇಗ ಫ್ರೈ ಆಗತ್ತೆ.
ಓ, ಫ್ರೈ ಅಂಡ್ ರೋಸ್ಟೇ ಆಗ್ಬಿಡುತ್ತೆ ಫುಲ್ಲು ಹುಣಸೆ ಹಣ್ಣು.
ಹಾಂ ಹ್ಞೂ ಚೆನ್ನಾಗಾಗತ್ತೆ.
Smoky flavour.
Correct, smoky flavour, you are right. Smoky flavour ನೋಡಿ, ಆಗಿನ ಕಾಲದಿಂದಾನೇ ಬಂದಿದೆ ಸ್ಮೋಕಿ ಫ್ಲೇವರ್ ನಮ್ದು.
ಹಾಂ
ಹಾಂ, ನಾವು ಬಣ್ಣ ಬಣ್ಣವಾಗಿ ಹೇಳಿಲ್ಲ ಅಷ್ಟೇ ಅದನ್ನ.
ಹೌದು
ಇದೇ ಟೆಕ್ನಿಕ್ ಯಾರಾದ್ರು ಬೇರೆಯವ್ರು ನೋಡ್ಕೊಂಡ್ರೆ ಚೆನ್ನಾಗಿ ಎಷ್ಟು ಬಣ್ಣವಾಗಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೋದು ನೋಡಿ.
ಹೌದು. ನೋಡಿ ಈಗ ಆಫ್ ಮಾಡಿಬಿಡ್ತೀನಿ, ಸಾಕು.
ಹ್ಞೂ
ಓಕೆ, ಚೆನ್ನಾಗಿ ಹುಣಸೆ ಹಣ್ಣು ಇದಾಗಿದೆ.
ಹಾಂ ಹೌದು, ಅಲ್ಲಿ ನೋಡಿ ಅಲ್ಲಿ ಹೆಂಗೋಗಿದೆ.
ಓಕೆ
ಬರೆ ಇಡ್ಬೇಕು ಅದ್ರಲ್ಲಿ, ಹುಣ್ಸೆಹಣ್ಣು ಬರೆ.
ಕೊಡಿ. ಅದು ಇದು ಸ್ವಲ್ಪ ತಣ್ಣಗಾಗಲಿ ಎಲ್ಲನೂ.
ಹಾ,
ತಣ್ಣಗಾಗಿದ ತಕ್ಷಣ
ಮಿಕ್ಸಿಗೆ ಹಾಕಿ ಡ್ರ್.
ಮಿಕ್ಸಿಗೆ ಹಾಕಿ ಒಗ್ಗರಣೆ ಹಾಕೋಣ.
ಸೊ ಈಗ ತಣ್ಣಗಾಗಿದೆ ಅಲ್ವಾ ಇದು?
ಹ್ಞೂ ತಣ್ಣಗಾಗಿದೆ ಅಲ್ಲಿ.
ಹಾಂ
ಓಕೆ, ಈಗ ಹಾಕೋಣ.
ಹ್ಞೂ ನಾನು ಅಯ್ಯೋ ನಾನು ಎತ್ತಕ ಕೊಟ್ಬಿಟ್ಟೆ ಬೇಗ ಹಾಕ್ಲಾ?
ಹ್ಞೂ ಹಾಕಿ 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 ಹಾಕಿ.
ಹ್ಞೂ, ಕೈಯೆಲ್ಲ ಹಾಕೋಣ ಸುಮ್ಮನಿರಿ.
ಓ, ನೀವು ಫಸ್ಟ್ ಒಣಮೆಣ್ಸಿನ್ಕಾಯಿ ಒಳಗಡೆ.
ಒಣಮೆಣ್ಸಿನ್ಕಾಯಿ ಹಾಕಿ.
ಹಾಂ
ನೀವು ಲಾಸ್ಟ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ್ರಿ ಗೊತ್ತಾ?
ಹೌದು ಹೌದು.
ಸಲ ಮಿಕ್ಸ್ ಮಾಡಲಿಲ್ಲ ನಾನು ಹಂಗೆ, ಅದಕ್ಕೆ ನಂಗೆ ಇಷ್ಟ ಆಯ್ತು ಹಂಗೆ ಹಾಕಕ್ಕೆ.
ಹ್ಞೂ ಸಪ್ರೇಟ್ ಸಪ್ರೇಟ್ ಆಗಿ ಹ್ಞೂ ಹಾಕ್ಬಿಡೋಣ.
ಹಾ, ಹಾಕ್ಬಿಡ್ಬೋದಲ್ಲ?
ಫುಲ್ಲು ಫುಲ್ಲು ಹಾಕ್ಬಿಡ್ಬೋದು.
ಇದು ಬೆಲ್ಲ ಉಪ್ಪು ಏನು ಬೇಡವಲ್ಲ?
ಹಾಂ, ಬೆಲ್ಲ ಸ್ವಲ್ಪ ಸ್ವಲ್ಪ ಇದಾಗಲಿ. ಓಕೆ, ಯಾಕಂದರೆ ಆಲ್ರೆಡಿ ಬೆಲ್ಲ ಪೌಡ್ರ್ ಮಾಡಿರೋದ್ರಿಂದ ಇದೊಂದು ಸ್ವಲ್ಪ ಪೌಡರ್ ಆದಮೇಲೆ ಬೆಲ್ಲ ಹಾಕೋಣ, ಉಪ್ಪು ಹಾಕೋಣ ಸ್ವಲ್ಪ.
ಹಾ, ಒಂದು ಕ್ವಾಂಟಿಟಿ ಗೊತ್ತಾಗತ್ತೆ. ಓಕೆ, ಹ್ಞೂ ಹಾಂ
ಈಗ ಸ್ವಲ್ಪ
ಹ್ಞೂ
ಬೆಲ್ಲ ಆಪ್ಷನ್, ಯಾರಿಗೆ ಇಷ್ಟ ಇದೆಯೋ ಅವರು ಹಾಕ್ಕೊಳ್ಳಿ.
ಕರೆಕ್ಟ್.
ಓಕೆ, ನಮ್ಮ ಮನೆಯಲ್ಲಿ ಬೆಲ್ಲ ಇಷ್ಟಪಡ್ತಾರೆ. ನಾನು ಒಂದೆರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ ಅಷ್ಟೆ.
ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಅನ್ನೋರು ಕಡಿಮೆ.
ಹಾಕ್ಕೊಳ್ಳಿ. ಹಾಂ, ಕಮ್ಮಿ ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು.
ಕರೆಕ್ಟ್.
ಒಬ್ಬರಿಗೆ ಉಪ್ಪು ಜಾಸ್ತಿ ಇಷ್ಟ ಆಗತ್ತೆ. ಓಕೆ, ಸಾಕು.
ಹಾಂ,
ಹ್ಞೂ
ಸೊ ತರ್ತರಿಯಾಗಿ ರುಬ್ಕೋಬೇಕು ಅಂದ್ರಿ ಅಲ್ವಾ?
ಹ್ಞೂ ತರ್ತರಿ.
ಚಟ್ನಿ ಪುಡಿ ಯಾವಾಗಲೂ ತರ್ತರಿಯಾಗಿರ್ಬೇಕು, ನುಣ್ಣಗಾಗ್ಬಿಟ್ರೆ ಮಜಾ ಇರಲ್ಲ.
ಹ್ಞೂ ನೀವು ಇದನ್ನೇ ಸ್ವಲ್ಪ ನೀರು ಹಾಕ್ಕೊಂಡು ಯಾರಿಗಾರ ಅದೇ ನಾ ಲಾಸ್ಟ್ ಟೈಮ್ ಮಾಡ್ದಂಗೆ ಚಟ್ನಿ ಮಾಡ್ಕೊಳ್ಳಿ.
ಹಾಂ, ಸೂಪರ್. ಅದು ಹೇಗೆ ಅಂತ ಡೀಟೇಲ್ ಆಗಿ ಪ್ರೀವಿಯಸ್ ಎಪಿಸೋಡಲ್ಲಿ, ಅಂದ್ರೆ ಇವ್ರು ಮಾಡಿರುವಂಥ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿಲಿದೆ. ಓಕೆ, ಅದನ್ನು ಚೆಕ್ ಮಾಡಿ.
ಮಿಸ್ ಮಾಡಿದೆ.
<laughs> ಸಖತ್ತಾಗಿತ್ತದು ನುಗ್ಗೆ ಸೊಪ್ಪಿನ all in one chutney powder.
hmm ಹ್ಮ್
ಓ, ಇದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಚೆನ್ನಾಗಾಯ್ತಲ್ವಾ? ಟೆಕ್ ಇದು ಕನ್ಸಿಸ್ಟೆನ್ಸಿ ಸೂಪರ್ ಆಗಿ ಬಂತು.
ಹ್ಮ್ ಚೆನ್ನಾಗಾಗಿದೆ. ಸ್ವಲ್ಪ ಒಂದು ಒಂದ್ಸಾರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದ್ಸಾರಿ ಒಂದು ಸುಮ್ಮನೆ ಒಂದೆರಡು ಸಾರಿ ಎಲ್ಲ ಮಿಕ್ಸ್ ಆಗಲಿ ಅಂತ ಅಷ್ಟೆ.
ಹಾ, Very nice. ಬಿಸಿ ಬಿಸಿ ಅನ್ನಕ್ಕೆ ಎಣ್ಣೆ ಹಾಕೊಂಡು ಚಟ್ನಿ ಪುಡಿ ಕಲ್ಸ್ಕೊಂಡು ತಿನ್ಬೇಕು.
ಹ್ಞೂ ತುಂಬ ಚೆನ್ನಾಗಿದೆ.
ಚಪಾತಿಗೆ ತುಪ್ಪ ಹಾಕೊಂಡು ಚಟ್ನಿ ಪುಡಿ ಹಾಕೋಬೇಕು. ದೋಸೆಗೆ ತುಪ್ಪ ಹಾಕೊಂಡು ಚಟ್ನಿ ಪುಡಿ ಹಾಕೋಬೇಕು.
ಓಕೆ,
ವಾವ್.
ಈಗ ಇದಕ್ಕೆ Dry ಒಗ್ಗರಣೆ ಮಾಡೋಣ.
ಹ್ಮ್ ನೋಡಿದ್ರ Dry ಒಗ್ಗರಣೆ. ಇದು ಸಂಧ್ಯಾ ಅವರ ಸ್ಪೆಷಾಲಿಟಿ ಆಕ್ಚುಲಿ, Dry ಒಗ್ಗರಣೆ. ಒಂದು ಚೂರು ಒಂದೇ ಒಂದು ಹನಿ ಎಣ್ಣೆ ಏನೂ ಇಲ್ಲದೆ ಒಗ್ಗರಣೆ ಮಾಡ್ತೀವಿ. ಏನೇನು ಹಾಕೊಳ್ತಾರೆ ಒಗ್ಗರಣೆಗೆ?
ಈಗ ಮಾಮೂಲು ಸಾಸಿವೆ, ಅರಿಶಿನ, ಇಂಗು, ಕರಿಬೇವು.
ಹ್ಮ್ ಹ್ಮ್ ಓಕೆ.
ಸಾಸಿವೆ ಇದು ಆಲ್ರೆಡಿ ಆಗಲೇ ಇದಾಗ್ತಾ ಇದೆ, ಚಿಟ ಚಿಟ ಅಂತ ಇದೆ.
ಹಾ, ಚಿಟ ಚಿಟ ಅಂತ ಇದೆ. ಹಾ,
ಓಕೆ,
ಇಲ್ಲಿದೆಯಲ್ಲ ಸ್ಪೂನ್.
ಇದೇ ತಗೊಂಡೆ
ಓಕೆ, ಇಂಗು ಅರಿಶಿನ ಆಫ್ ಮಾಡಿ ಹಾಕ್ತೀರಾ?
ಆಫ್ ಮಾಡಿ ಹಾಕ್ಬಿಡ್ತೀನಿ.
ಹ್ಮ್ ಈ ಚಟ್ನಿ ಪುಡಿಗಳನ್ನ ನಾವು ಸ್ಯಾಂಡ್ವಿಚ್ಗೂ ಉಪಯೋಗಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ತುಂಬ ಚೆನ್ನಾಗಿರುತ್ತೆ.
ಸ್ಯಾಂಡ್ವಿಚ್ ಬೇಸ್ ತರ ಸಖತ್ತಾಗಿರುತ್ತೆ.
ಹ್ಞೂ ನೋಡಿ ಆಯಿತು.
ಓ, ಚೆನ್ನಾಗಿ ಚಿಟ ಚಿಟ ಅಂತ ಇದೆ. ಓ ಹ್ಮ್ ಸೂಪರ್.
ಈಗ ಇದಕ್ಕೆ ಅರಿಶಿನ ಸೀದೋಗತ್ತೆ, ಅದಕ್ಕೆ ಇಂಗು.
ಹ್ಮ್ ಹ್ಮ್
ಓಕೆ,
ಒಗ್ಗರಣೆ ರೆಡಿ.
ಹ್ಞೂ
Dry ಒಗ್ಗರಣೆ ರೆಡಿ.
ನಾನು ಎಣ್ಣೆ ಹಾಕಿದ್ರೇನೆ ಸಾಸಿವೆ ಹೊಡ್ಕೊಳ್ಳೋದು ಅಂದ್ಕೊಂಡಿದ್ದೆ.
ಆಕ್ಚುಲಿ ಹೌದು, ನಾನು ಅಷ್ಟೇ.
ಹೌದು, ಇಲ್ಲ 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 ಇಲ್ಲ.
ಓ ಹೌದು, ಎಣ್ಣೆ ಹಾಕಿದ್ರೇನೆ ಸಾಸಿವೆ ಚಿಟಪಟ ಅನ್ನೋದು ಅನ್ಕೊಂಡಿದ್ದೆ. ನಿಜ, ನಾನು ಅದೇ ಅನ್ಕೊಂಡಿದ್ದೆ.
ಹ್ಮ್ ನೋಡಿ, ಇದನ್ನ ಹಾಕ್ತಾ ಇದ್ದೀನಿ.
ಹಾ, ಅದಕ್ಕೆ ಹೇಳಿದ್ನಲ್ಲ ಸೂಪರ್ ಇದದು ಅಂತ ಟೆಕ್ನಿಕ್ ನನಗೆ ಗೊತ್ತೇ ಇಲ್ಲ.
ಹ್ಮ್
ಇವಾಗ ಯಾಕೆ ಕಷ್ಟ ಪಡ್ಬೇಕು? ಎಣ್ಣೆ ಏನು ಕಷ್ಟ ಅಂದ್ರೆ ವೈ ಆಯಿಲ್ ಈಗ ಅನ್ನೆಸರಿ ಅಂತ ಅನ್ಸ್ತದೆ ನಂಗೆ ನೀವು ಮಾಡಿದ್ಮೇಲೆ.
ಹ್ಮ್ ಹಾ
ಇವಾಗ ಇವಾಗ ಸಾರುಗಳಿಗೂ ಹಿಂಗೆ ಹಾಕ್ಬೋದಲ್ವಾ?
ಹಾಕ್ಬೋದು.
ಏನಕ್ಕೆ ಬೇಕು ಎಣ್ಣೆ? ನಾವೇನ್ ತುಪ್ಪ ಹಾಕೊಳ್ತೀವ ಊಟ ಮಾಡುವಾಗ, ಸಾಕಲ್ವಾ ಸಾರು ಹುಳಿಗಳಿಗೆಲ್ಲ?
ಹಾ ಹಾಕ್ಬೋದು. ಹ್ಮ್ ಸಾಸಿವೆ ಸೇರ್ಬೇಕು ನೋಡಿ. ಇವಾಗ ಇದ ಒಗ್ಗರಣೆ ಹಾಕಾಯ್ತು, ಮಿಕ್ಸ್.
ಹಾ
ಸಾಸಿವೆ ನಮ್ಮ ದೇಹಕ್ಕೆ ಸೇರ್ಬೇಕು.
ಹ್ಮ್
ಓಕೆ, ಸೇರಿದಾಗ ಇದನ್ನ ಚೆನ್ನಾಗಿ ಈ ತರ ಹಾಕಿ ಮಾಡ್ಬೋದು.
ಹಾ, ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು ಎಲ್ಲ ಒಳ್ಳೊಳ್ಳೇದೇ ಬೀಳುತ್ತೆ.
ಹ್ಮ್ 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 ಚೆನ್ನಾಗಿರುತ್ತೆ.
ಹುಳಿ ಸಾರುಗಳಿಗೆ ಡೈರೆಕ್ಟ್ ಆಗಿ Dry ಒಗ್ಗರಣೆ ಮಾಡ್ಬೋದಲ್ಲ. ನಾನು ನಿಜ ನೀವು ಹೇಳ್ದಂಗೆ ಎಣ್ಣೆಲಿ ಹಾಕಿದ್ರೇನೆ ಸಾಸಿವೆ ಚಿಟಪಟ ಅನ್ನೋದು ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ. ಓಕೆ, ಈಗ ಇದನ್ನ ನಿಮಗೆ ಟೇಸ್ಟಿಗೆ ಸರ್ವ್ ಮಾಡೋಣ.
ಓ ಸೂಪರ್.
ಓಕೆ, ಹ್ಮ್
ಹ್ಮ್ ಇದ್ರಲ್ಲಿ ಕೊಡಿ ಸಾಕು.
ಅಷ್ಟೇ ಸಾಕಾ?
ಏ ಪರ್ಫೆಕ್ಟ್ ಆಗಿದೆ ಇದು, ಕೊಡಿ ಮತ್ತೆ ನೋಡಿ ಇಲ್ಲಿ.
ಹೌದಾ?
ಹಾ ಹಾ ಪುದೀನ ಚಟ್ನಿ ಪುಡಿ ರೆಡಿ ಆಗಿ ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ ಸಂಧ್ಯಾ ಅವರು. ಸೊ ತಗೊಳ್ಳಿ ಸಂಧ್ಯಾ ಅವರೇ, ನೀವೊಂದು ಸ್ಪೂನ್ ನಾನೊಂದು ಸ್ಪೂನ್. ಆ ಸ್ಪೂನು ಏನ್ ಸಖತ್ತಾಗಿದೆ ನೋಡಿ, ಪರ್ಫೆಕ್ಟ್ ಆಗಿದೆ.
ಚಿಕ್ಕ
ಟೇಸ್ಟ್ ಮಾಡೋಣ,
ಹ್ಮ್
ಹಾಕೊಳ್ಳಿ ಧೈರ್ಯವಾಗಿ. ಹ್ಮ್ ನೀವೇ ಹೇಳಿ, ಚೆನ್ನಾಗಿದೆಯಲ್ವಾ? ಚೆನ್ನಾಗಿದೆಲ್ಲ, ಸಕ್ಕದಾಗಿದೆ. ಅವರು ಹಿಂದೆ ಹೊಡಿತಾರೆ ಒಂಚೂರು ಹೇಳೋದಕ್ಕೆ, ಸಕ್ಕದಾಗಿದೆ,
ಹ್ಮ್ ಏನು ಅಂದರೆ ಕಡಲೆಬೇಳೆ ಉದ್ದಿನಬೇಳೆನೂ ತರಿ ತರಿ ಅದು ಚೆನ್ನಾಗಿ ಬಾಯಿಗೆ ಸಿಗ್ತಾ ಇದೆ, ಪುದೀನ ಫ್ಲೇವರು ಚೆನ್ನಾಗಿ ಸಿಗ್ತಾ ಇದೆ.
ಘಮ್ ಅಂತಾರೆ.
ಆಮೇಲೆ ಆ ಬೆಲ್ಲ ಕೂಡ, ಬೆಲ್ಲ ಉಪ್ಪು ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ, ಇಂಗು ಎಲ್ಲ ಪರ್ಫೆಕ್ಟಾಗಿ ಎಲ್ಲ ಟೇಸ್ಟು ನಮಗೆ ಇದಾದಾಗ ನಮ್ಗೆ ಫೀಲ್ ಕೊಡ್ತಾ ಇದೆ ಅಲ್ವಾ?
ಇಂಗು ಕರೆಕ್ಟ್, ಲೇಯರ್ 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 ಆಗಿ ಸಿಗ್ತಾ ಇದೆ. ಪುದೀನ ಚಟ್ನಿ ಪುಡಿ ಫ್ಲೇವರ್ಫುಲ್ ಆಗಿ ಟೇಸ್ಟಿಯಾಗಿ ಆಗಿದೆ. ಸೊ thank you.
ನನಗೆ ಖುಷಿ ಆಗ್ತಿದೆ ಗೊತ್ತಾ, ಇಷ್ಟು ಚೆನ್ನಾಗಿ ಟೇಸ್ಟಾಗಿ ಬಂದಿದೆಯಲ್ಲ ಅಂತ.
ಈಗ ಈಗ ರಿಯಲ್ ಎಕ್ಸ್ಪ್ರೆಷನ್ ಬಂತು ನೋಡಿ ಅವ್ರಿಗೆ.
ಅವ್ರಿಗೆ ಖುಷಿ ಆಗ್ತಾ ಇದೆ, ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ.
ನಿಮಗೂ ಸಿಗುತ್ತೆ ಸಿಗುತ್ತೆ, ನೀವು ತಗೊಳ್ತೀರ, ಎಲ್ಲ ತಗೊಳ್ಬೇಕಾರೆ.
ಇಲ್ಲ ಇಲ್ಲ.
ನೋಡಿದ್ರ ಮುಗಿದ ಮೇಲೆ ಅವ್ರು ನೆಮ್ಮದಿಯಾಗಿ ಕೂತ್ಕೊಂಡು ತಿಂತಾರೆ. ಸೂಪರ್ ಆಗಿದೆ. ಸೊ thank you ಸಂಧ್ಯಾ ಅವರೇ. ಒಂದು ಪುದೀನಾಲಿ ಚಟ್ನಿ ಪುಡಿ ಮಾಡಬಹುದು ಅಂತ ಎಷ್ಟೊಂದು ಜನ ಗೊತ್ತಿರಲ್ಲ ಅನ್ಕೊಂಡಿದೀನಿ.
ಮೆಂತ್ಯ ಸೊಪ್ಪಲ್ಲೂ ಮಾಡ್ಬೋದ್ರಿ. ನೆಕ್ಸ್ಟ್ ಟೈಮ್ ಮೆಂತ್ಯ ಸೊಪ್ಪು ಮಾಡಿ ತೋರಿಸ್ತೀನಿ.
ಮೆಂತ್ಯ ಸೊಪ್ಪು ಇದೆ ತರಣ?
ಹಾಂ, ಇದೇ ಥರ ಸ್ವಲ್ಪ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳು ಹಾಕ್ತೀನಿ ಅದಕ್ಕೆ.
ಓ ಸೂಪರ್. ಓಹೋ, ಕಹಿ ಬರ್ಬಿಡಲ್ವಾ?
ಇಲ್ಲ, ಬರಲ್ಲ ಬರಲ್ಲ, ಬೆಲ್ಲ ಹಾಕ್ತೀವಲ್ವಾ, ಆಮೇಲೆ ಅದಕ್ಕೆ ತಗ್ಗಟ್ಟಿಗೆ ಅದಕ್ಕೆ ಸಮವಾಗಿ ಖಾರ, ಆಮೇಲೆ ಬೇಳೆಗಳು ಹಾಕ್ತೀನಿ.
ಹಾ, ಖಾರ ಜಾಸ್ತಿ. ಆ
ಸೊ ಹಾಗಾಗಿ ಅದನ್ನ ನೆಕ್ಸ್ಟ್ ಟೈಮ್ ಮೆಂತ್ಯ ಸೊಪ್ಪಿನ ಪ ಚಟ್ನಿ ಪುಡಿ ಮಾಡೋಣ.
ಓ ಸೂಪರ್. ಮೆಂತ್ಯ ಸೊಪ್ಪಿನ ಚಟ್ನಿ ಪುಡಿ, ಈರುಳ್ಳಿ ಚಟ್ನಿ ಪುಡಿ, ಆಮೇಲೆ ಡ್ರಾ ಡ್ರಾ ಇದು ಹಸಿ ಈರುಳ್ಳಿ ಚಟ್ನಿ.
ಓಕೆ, ಹಾಂ, ಈರುಳ್ಳಿ ಚಟ್ನಿ ಪುಡಿ, ಚಟ್ನಿ ಹ್ಞೂ ಹ್ಞೂ ಮಾಡೋಣ ಮಾಡೋಣ next.
ನೋಡಿ ಎಷ್ಟೊಂದೆಲ್ಲ ಬಾಕಿ ಇದೆ ನಮಗೆ. So thank you, ತುಂಬಾ ಒಳ್ಳೆ ಇಂಟ್ರೆಸ್ಟಿಂಗ್ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ ಇವತ್ತು.
Okay, thank you.
ಇವ್ರಿಗೆ ಏನ್ ತೋರಿಸಿದ್ದಾರೆ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಮಿಸ್ ಮಾಡದೆ ಕಂಪ್ಲೀಟ್ ರೆಸಿಪಿ ನೋಡಿ ನೀವು ನಿಮ್ಮ ಮನೆಯಲ್ಲಿ ಮಾಡಿ, ಅವಾಗ ಇದೇ ತರ ಔಟ್ಪುಟ್ ಸಿಗತ್ತೆ. ಓಕೆನಾ? ಮಾಡ್ಬಿಟ್ಟು ಹೇಗ್ ಬಂತು ಅಂತ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಲೇಬೇಡಿ. ಅಂಡ್ ಸಂಧ್ಯಾ ಅವ್ರ ಹತ್ರ ನೀವು ಇನ್ನೇನಾದ್ರೂ ರೆಸಿಪಿ ಕೇಳಬೇಕು ಅಂತಿತ್ತು ಅಂದ್ರೂ ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ ಮಾಡೋಣ, ಖಂಡಿತ ಮಾಡ್ತೀನಿ.
ಮಾಡ್ತಾರೆ ಅವ್ರು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅವ್ರು. ಬಟ್ ಜಾಸ್ತಿ ಕಮೆಂಟ್ ಬರ್ಬೇಕು ಅವ್ರಿಗೆ.
ಓಕೆ, ಹಾಂ, ಕಮೆಂಟ್ ಬರಬೇಕು, ಏನಾದ್ರು ಹೇಳಬೇಕು, ಡಿಮ್ಯಾಂಡ್ ಮಾಡ, ಖಂಡಿತ ಮಾಡೋಣ.
ಹಾ, ಡಿಮ್ಯಾಂಡ್ ಡಿಮ್ಯಾಂಡ್ ಬರಬೇಕು, ಅವಾಗ ಮಾಡ್ತಾರೆ. ಕರೆಕ್ಟ್.
ಓಕೆ, ಹಾಂ,
ಸೊ ಇವತ್ತಿನ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ
ಸಬ್ಸ್ಕ್ರೈಬ್ ಇನ್ನೊಂದ್ಸರಿ
ನಾನು ಅದಕ್ಕೆ ಅವ್ರನ್ನ ನೋಡಿದೆ, ಅಲ್ಲಿ ತನಕ ಅಲ್ಲಿ ಅವ್ರನ್ನ ನೋಡಿದೆ, ಹೇಳಿ ಅವರೇ ಸಬ್ಸ್ಕ್ರೈಬ್ ಅಂತ. ಎಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮರಿಬೇಡಿ.
ಓಕೆ, ಸಿಗೋಣ ಮತ್ತೆ ಹಾಗಿದ್ರೆ.
Okay, thank you, bye bye.
Bye bye, love you all.